ಆತ್ಮೀಯ ಕೇಳುಗರೆ, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಪಿಎಲ್ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತಾಗಿ ಮಹತ್ವದ ಮಾಹಿತಿಗಳನ್ನ ಹೇಳಿದ್ದಾರೆ. ನಮಸ್ಕಾರ ಸರ್, ಈ ಬಾರಿಯ ಕೃಷಿ ಮೇಳ ಪ್ರತಿ ಬಾರಿಯ ಕೃಷಿ ಮೇಳದಕ್ಕಿಂತ ಹೇಗೆ ವಿಭಿನ್ನ ಅನ್ನೋದನ್ನ ಹೇಳ್ತೀರಿ?
ನಮಸ್ಕಾರ ರೀ. ತಮಗೆ ತಿಳಿದಂತೆ ಈ ವರ್ಷ ನಮ್ಮ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮೇಳ ಸೆಪ್ಟೆಂಬರ್ ಹದಿಮೂರರಿಂದ ಹದಿನಾರವರೆಗೆ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಎನ್ನುವಂತಹ ಶೀರ್ಷಿಕೆಯ ಮೇಲೆ ನಾವು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ತಮಗೆ ತಿಳಿದಂಗೆ ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಆಹಾರದ ಕೊರತೆ ಇತ್ತು. ಐವತ್ತು ಮಿಲಿಯನ್ ಟನ್ನಷ್ಟು ಉತ್ಪಾದನೆಯಾಗುವಂತಹ ಆಹಾರ ಈಗ ಮುನ್ನೂರ ಐವತ್ತು ಟನ್ನಿನಷ್ಟು ಆಹಾರ ಉತ್ಪಾದನೆಯಾಗಿ ನಾವು ಆಹಾರದಲ್ಲಿ ಭದ್ರತೆಯನ್ನ ಸಾಧಿಸಿದ್ದೇವೆ. ಈಗ ಆಹಾರದಲ್ಲಿ ಪೌಷ್ಟಿಕತೆ ಬಗ್ಗೆ ಬಹಳಷ್ಟು ಕೇಳಿ ಬರ್ತಾ ಇದೆ. ಆದ್ದರಿಂದ ಈ ವರ್ಷ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳನ್ನು ಶೀರ್ಷಿಕೆಯಲ್ಲಿ ಈ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆ ತಿಳಿದಂತೆ ಮಣ್ಣಿನ ಆರೋಗ್ಯ ಚೆನ್ನಾಗಿದ್ರೆ ಅದರಲ್ಲಿ ಬೆಳೆಯುವಂತಹ ಬೆಳೆಗಳು ಪೌಷ್ಟಿಕಯುಕ್ತವಾಗಿರ್ತವೆ. ಆಮೇಲೆ ಪೌಷ್ಟಿಕಯುಕ್ತವಾದ ಆಹಾರವನ್ನು ನಾವು ಬೆಳಿಬೇಕಪ್ಪ ಅಂತಂದ್ರೆ ನಮ್ಮ ಸಾಂಪ್ರದಾಯಿಕ ತಳಿಗಳು ಬಹಳಷ್ಟು ಮುಖ್ಯ. ಸಾಂಪ್ರದಾಯಿಕ ತಳಿಗಳಲ್ಲಿ ಪೌಷ್ಟಿಕತೆ ಗುಣಮಟ್ಟ ಸಾಕಷ್ಟಿರ್ತದೆ. ಆಮೇಲೆ ಇತ್ತೀಚೆಗೆ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯನ್ನ ಅಳವಡಿಸಲಿಕ್ಕೆ ಹೆಚ್ಚು ಉತ್ತೇಜನ ಇರುವುದರಿಂದ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ಹೆಚ್ಚು ಇಳುವರಿ ಕೊಡುವಂತಹ ತಳಿಗಳು ಸರಿಯಾಗಿ ಪರ್ಫಾರ್ಮೆನ್ಸ್ ಇರೋದಿಲ್ಲ, ಇಳುವರಿ ಕಡಿಮೆ ಇರ್ತದೆ. ಸೊ ಅದಕ್ಕೆ ಪೂರಕವಾದಂತಹ ತಳಿಗಳು ಅಂದ್ರೆ ನಮ್ಮ ಸಾಂಪ್ರದಾಯಿಕ ತಳಿಗಳು. ನೈಸರ್ಗಿಕ ಕೃಷಿಯಲ್ಲಿ ಮತ್ತು ಸಾವಯವ ಕೃಷಿಯಲ್ಲಿ ಯಾವುದೇ ರಾಸಾಯನಿಕಗಳನ್ನು ಉಪಯೋಗ ಮಾಡೋದಿಲ್ಲ. ಅದಕ್ಕೆ ಪೌಷ್ಟಿಕ ಭದ್ರತೆ ಸಲುವಾಗಿ ಈ ಒಂದು ಮೂರು ವಿಷಯಗಳನ್ನ ಇರುವಂತಹ ಪೌಷ್ಟಿಕತೆ ಭದ್ರತೆಗಾಗಿ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅನ್ನುವಂಥ ಒಂದು ವಿಷಯವನ್ನ ಇಟ್ಟುಕೊಂಡು ಈ ವರ್ಷದ ಕೃಷಿ ಮೇಳವನ್ನ ವಿಶೇಷವಾಗಿ ಹಮ್ಮಿಕೊಂಡಿದ್ದೇವೆ.
ಸರ್, ರೈತರಿಗಾಗಿ ನೀವು ಯಾವೆಲ್ಲ ರೀತಿಯ ತರಬೇತಿ ಕಾರ್ಯಕ್ರಮಗಳನ್ನ ಈ ಕೃಷಿ ಮೇಳದಲ್ಲಿ ಹಮ್ಮಿಕೊಂಡಿದ್ದೀರಿ ಅನ್ನೋದನ್ನ ತಿಳಿಸ್ತೀರಿ?
ಈ ಮೂರು ವಿಷಯದ ಬಗ್ಗೆ ಆಹಾರದಲ್ಲಿ ಮೌಲ್ಯವರ್ಧನೆ ಮತ್ತು ಪೌಷ್ಟಿಕತೆ ಬಗ್ಗೆ ನಮ್ಮ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಿಂದ ರೈತರಿಗೆ ಏನು ತರಬೇತಿ ಕಾರ್ಯಕ್ರಮ ಮತ್ತು ಚರ್ಚೆ ಇರ್ತದೆ. ಮಣ್ಣಿನ ಆರೋಗ್ಯದ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ಕಾರ್ಯಕ್ರಮ ಇರ್ತದೆ. ಆಮೇಲೆ ಸಾಂಪ್ರದಾಯಿಕ ತಳಿಗಳ ಬಗ್ಗೆನೂ ಕೂಡ ವಿಶೇಷ ಉಪನ್ಯಾಸಗಳು ಇರ್ತವ. ಇದರಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಏಳು ಜಿಲ್ಲೆಗಳಿಂದ ಇದೇನು ಸಾಂಪ್ರದಾಯಿಕ ತಳಿ ಸಂರಕ್ಷಕರು ಏನಿರ್ತಾವಲ್ಲ ಆ ರೈತರನ್ನ ಕರೆಸಿ ಅವರಿಗೆ ವಿಶೇಷವಾದಂತಹ ಮಳಿಗೆಗಳನ್ನ ನಾವು ಕಾಯ್ದಿಟ್ಟು ಅವರು ಕಾಯ್ದಿಟ್ಟ ಸಾಂಪ್ರದಾಯಿಕ ತಳಿಗಳನ್ನ ಅವರು ಅಲ್ಲಿ ಪ್ರದರ್ಶನ ಮಾಡ್ತಾರ. ಅವುಗಳನ್ನು ಕೂಡ ನಾವು ಕ್ರೋಢೀಕರಿಸಿ ಮುಂದೆ ವಿಶ್ವವಿದ್ಯಾಲಯದಲ್ಲಿ ಅವುಗಳನ್ನ ಪ್ಯೂರಿಫೈ ಮಾಡಿ ವಿಶೇಷ ತಳಿಗಳನ್ನ, ಸಾಂಪ್ರದಾಯಿಕ ತಳಿಗಳನ್ನು ಪ್ರತಿಯೊಂದು ಬೆಳೆಗಳಲ್ಲಿ ಬಿಡುಗಡೆ ಮಾಡಿ ನೈಸರ್ಗಿಕ ಮತ್ತು ಸಾವಯವ ಕೃಷಿಗೆ ಪೂರಕವಾಗುವಂತಹ ತಳಿಗಳಂತ ನಾವು ಬಿಡುಗಡೆ ಮಾಡ್ತೇವೆ. ಇದು ಆಹಾರದಲ್ಲಿ ಪೌಷ್ಟಿಕತೆಯನ್ನ, ಪೌಷ್ಟಿಕ ಭದ್ರತೆಯನ್ನ ಸಾಧನೆ ಮಾಡಲಿಕ್ಕೆ ಒಂದು ದಿಟ್ಟ ಹೆಜ್ಜೆ ಅಂತ ನಾನು ಹೇಳ್ಕೊತೀನಿ. ಮತ್ತು ಇದಲ್ಲದನ ಎಣ್ಣೆಕಾಳು ಬೆಳೆ ಮತ್ತು ದ್ವಿದಳ ಧಾನ್ಯಗಳ ಬೆಳೆಯ ಉತ್ತೇಜನಕ್ಕಾಗಿ ನಾವು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆಮೇಲೆ ಒಂದು ನೂರು ಟನ್ನು ಕಬ್ಬನ್ನ ಬೆಳಿಲಿಕ್ಕೆ ವಿಶೇಷ ತಾಂತ್ರಿಕತೆಗಳು, ಹೈಟೆಕ್ ತೋಟಗಾರಿಕೆ ಬಗ್ಗೆ ವಿಶೇಷ ತಾಂತ್ರಿಕತೆ ಉಪನ್ಯಾಸ ಇರ್ತದೆ. ಆಮೇಲೆ ಇನ್ನೂ ಹಲವಾರು ವಿಷಯಗಳ ಬಗ್ಗೆ ನಮ್ಮ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ವಿಶೇಷ ತಾಂತ್ರಿಕತೆಗಳಿರ್ತವೆ. ಸೊ ಅದೇ ರೀತಿ ಮುಖ್ಯವಾಗಿ ಪ್ರತಿ ವರ್ಷದಂತೆ ಎಲ್ಲ ಯುವ ಜನತೆ ಮತ್ತು ಮಹಿಳೆಯರಿಗೆ ಆಕರ್ಷಕವಾಗಿರುವಂತಹ ಫಲಪುಷ್ಪ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರಪಂಚದ ಪ್ರದರ್ಶನವನ್ನು ನಾವು ಏರ್ಪಡಿಸ್ತೇವೆ. ಬೀಜ ಮೇಳನೂ ಇರ್ತದೆ. ಈ ಬೀಜ ಮೇಳ, ಫಲಪುಷ್ಪ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರಪಂಚದ ಉದ್ಘಾಟನೆಯನ್ನ ಘನವೆತ್ತ ರಾಜ್ಯಪಾಲರಾದಂತಹ ತಾವರ್ಚಂದ್ ಗೆಹ್ಲೋಟ್ ಅವರು ಕೃಷಿ ಮೇಳದ ಎರಡನೇ ದಿವಸ ಅಂದರೆ ಹದಿನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅದನ್ನು ಉದ್ಘಾಟನೆ ಮಾಡ್ತಾರೆ. ಆಮೇಲೆ ಕೃಷಿ ಮೇಳದ ವಸ್ತು ಪ್ರದರ್ಶನವನ್ನ ಉದ್ಘಾಟನೆ ಮಾಡಿ ಮತ್ತು ಜಿಲ್ಲಾ ಮಟ್ಟದ ಈ ಸಾಧಕ ರೈತ ಮತ್ತು ರೈತ ಮಹಿಳೆಯರಿಗೆ ಪ್ರಶಸ್ತಿಯನ್ನ ನೀಡಲಿಕ್ಕೆ ಹದಿನೈದನೇ ತಾರೀಕು ಸೋಮವಾರ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಮಿಸ್ತಾರ. ಅವ್ರ ಜೊತೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಕೃಷಿ ಮಂತ್ರಿಗಳು ಮತ್ತು ನಮ್ಮ ಏಳು ಜಿಲ್ಲೆಯ ಎಲ್ಲ ಮಂತ್ರಿಗಳನ್ನು ಕೂಡ, ಶಾಸಕರನ್ನು ಎಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದೇವೆ. ಆ ದಿನ ಈ ವಿಶೇಷ ಕಾರ್ಯಕ್ರಮ ಇರ್ತದೆ. ಆಮೇಲೆ ಪ್ರತಿ ದಿವಸ ಮಧ್ಯಾಹ್ನ ರೈತರಿಂದ ರೈತರಿಗೆ ಕಾರ್ಯಕ್ರಮ, ಈ ಸಾಧಕ ರೈತರಿಂದ ರೈತರಿಗೆ ಕಾರ್ಯಕ್ರಮ ಇರ್ತದೆ. ಮತ್ತು ಸಾಯಂಕಾಲ ಈ ವರ್ಷ ವಿಶೇಷವಾಗಿ ನಮ್ಮ ರಾಜ್ಯದ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳಿಂದ ವಿದ್ಯಾರ್ಥಿಗಳನ್ನು ಕರೆಸಿ ಅವರಿಗೆ ಕೃಷಿ ಮೇಳವನ್ನು ತೋರಿಸಿ ಸಾಯಂಕಾಲ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆರರಿಂದ ಏಳು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇದನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಈ ರೀತಿ ಒಟ್ಟಾರೆ ನಮ್ಮ ಕೃಷಿ ಮೇಳದ ಕಾರ್ಯಕ್ರಮಗಳು ಹೋದ ವರ್ಷ ಇಪ್ಪತ್ತು ಲಕ್ಷ ಇಪ್ಪತ್ತೆಂಟು ಸಾವಿರದಷ್ಟು ಜನರು ನಮ್ಮ ಕೃಷಿ ಮೇಳಕ್ಕೆ ಭೇಟಿ ನೀಡಿ ಕೃಷಿ ಮೇಳದ ಲಾಭವನ್ನು ಪಡೆದುಕೊಂಡಿದ್ದಾರೆ. ಹೋದ ವರ್ಷಕ್ಕಿಂತ ಮುಂಚೆ ಎವರೇಜ್ ಆಗಿ ಹದಿನಾರರಿಂದ ಹದಿನೆಂಟು ಲಕ್ಷ ಕೃಷಿ ಮೇಳದಲ್ಲಿ ಭಾಗವಹಿಸುವರಿದ್ದರು. ಹೋದ ವರ್ಷ ರೆಕಾರ್ಡ್ ಆಗಿ ಇಪ್ಪತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ಜನರು ಕೃಷಿ ಮೇಳಕ್ಕೆ ಭೇಟಿ ನೀಡಿದ್ದಾರೆ. ಇದನ್ನು ನಾವು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ರಿಜಿಸ್ಟರ್ ಕೂಡ ಮಾಡಿದ್ದೇವೆ. ಅದರ ಒಂದು ಪರಿಣಾಮ ಬರಬೇಕಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿರುವ ಏಳು ಜಿಲ್ಲೆಯ ರೈತರ ಅಷ್ಟೇ ಅಲ್ಲ, ಎಲ್ಲ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಯ ರೈತರು, ದಕ್ಷಿಣ ಕರ್ನಾಟಕದ ಎಲ್ಲ ಜಿಲ್ಲೆಯ ರೈತರು ಮತ್ತು ನೆರೆಯ ರಾಜ್ಯದ ಆದಂತಹ ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತೆಲಂಗಾಣ ಈ ಎಲ್ಲ ರಾಜ್ಯಗಳ ರೈತರು ಕೂಡ ಈ ಒಂದು ಕೃಷಿ ಮೇಳಕ್ಕೆ ಭೇಟಿ ನೀಡುವ ನಿರೀಕ್ಷೆ ಇದೆ. ಮತ್ತು ಮುಖ್ಯವಾಗಿ ನಾವು ರಾಷ್ಟ್ರ ಮಟ್ಟದ ಸಂಶೋಧನಾ ಕೇಂದ್ರಗಳಿಗೂ ಕೂಡ ವಿವಿಧ ಬೆಳೆಗಳಲ್ಲಿ ರಾಷ್ಟ್ರ ಮಟ್ಟದ ಸಂಶೋಧನಾ ಕೇಂದ್ರಗಳಿದ್ದಾವೆ, ಅವರಿಗೂ ಕೂಡ ನಾವು ಆಹ್ವಾನವನ್ನು ಮಾಡಿದ್ದೇವೆ. ಈಗ ಇಕ್ರಿಸ್ಯಾಟ್ ಇದೆ, ಆಮೇಲೆ ಭತ್ತದಲ್ಲಿ ರಾಷ್ಟ್ರಮಟ್ಟದ ಸಂಶೋಧನಾ ಕೇಂದ್ರ ಇದೆ, ಗೋವಿನಜೋಳದಲ್ಲಿ ರಾಷ್ಟ್ರಮಟ್ಟದ ಸಂಶೋಧನಾ ಕೇಂದ್ರ, ಕಬ್ಬಿನಲ್ಲಿ, ಗೋಧಿಯಲ್ಲಿ, ಹೀಗೆ ಕಾಫಿಯಲ್ಲಿ ರಾಷ್ಟ್ರಮಟ್ಟದ ಸಂಶೋಧನಾ ಕೇಂದ್ರಗಳನ್ನು ಕೂಡ ಆ ವಿಜ್ಞಾನಿಗಳನ್ನ ನಾವು ಈ ನಮ್ಮ ಕೃಷಿ ಮೇಳಕ್ಕೆ ಆಹ್ವಾನ ಮಾಡಿದ್ದೇವೆ. ಅವರು ಮಾಡುವಂತಹ ಸಂಶೋಧನೆಯು ಕೂಡ ನಮ್ಮ ರಾಜ್ಯದ ರೈತರಿಗೂ ಮುಟ್ಲಿ ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಿಂಗಾರಿ ಹಂಗಾಮಿನಲ್ಲಿ ಬೆಳೆಯುವಂತಹ ಎಲ್ಲ ಬೆಳೆಗಳ ಬೀಜ ಮಾರಾಟ ಇರ್ತದೆ ಮತ್ತು ಸಾವಯವ ಮತ್ತು ನೈಸರ್ಗಿಕ ಕೃಷಿಗೆ ಪೂರಕವಾಗುವಂತಹ ಜೈವಿಕ ಗೊಬ್ಬರಗಳು, ಜೈವಿಕ ಪೀಡನಾಶಕಗಳು ಕೂಡ ಮಾರಾಟವಾಗ್ತವೆ. ಈ ಎಲ್ಲ ಒಂದು ಅವಕಾಶಗಳನ್ನು ನಮ್ಮ ರೈತ ಬಾಂಧವರು ಉಪಯೋಗ ಮಾಡ್ಕೋಬೇಕು. ಕೃಷಿ ಮೇಳವನ್ನ ಒಂದು ಯಶಸ್ವಿ ಕೃಷಿ ಮೇಳವನ್ನಾಗಿ ತಮ್ಮ ಬರುವಿಕೆಯಿಂದನೇ ಆಗ್ತದಂತ ನಾನು ಭಾವಿಸಿ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಎರಡ್ ಸಾವಿರ ಇಪ್ಪತ್ತೈದರ ಕೃಷಿ ಮೇಳಕ್ಕೆ ತುಂಬ ಹೃದಯದ ಆಹ್ವಾನವನ್ನು ತಮಗೆ ಮಾಡ್ತಾ ಇದ್ದೇನೆ.
ಸರಿಗ ಬಹಳಷ್ಟು ರೈತರು ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಮಕ್ಕಳನ್ನ, ವಯಸ್ಸಾದವರನ್ನ ಕರ್ಕೊಂಡು ಕುಟುಂಬ ಸಮೇತ ಬರ್ತಾರೆ. ಅವರಿಗೇನಾದ್ರೂ ಸಲಹೆಗಳು, ಕಿವಿ ಮಾತುಗಳನ್ನ ನೀವು ಹೇಳಲಿಕ್ಕೆ ಇಷ್ಟಪಟ್ರೆ?
ಇಲ್ಲಿ ದೂರದಿಂದ ಬಂದ ರೈತರು ಅವಸರ ಮಾಡೋದು ಬೇಕಾಗಿಲ್ಲ, ಎಲ್ಲರಿಗೂ ವಸತಿ ಸೌಕರ್ಯ ಇದೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮಳಿಗೆಗಳನ್ನ ಅವರು ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಮುಖ್ಯ ದ್ವಾರದಲ್ಲಿನೇ ವಸತಿ ಸೌಕರ್ಯಕ್ಕಾಗಿ ಅವರು ನೋಂದಣಿ ಮಾಡಿಕೊಂಡು ಆರಾಮಾಗಿ ಇದ್ದುಕೊಂಡು ಮರುದಿವಸನೂ ಕೃಷಿ ಮೇಳವನ್ನ ಆರಾಮವಾಗಿ ನೋಡಿಕೊಂಡು ಹೋಗ್ಬೋದು. ಎಲ್ಲಿ ಅವಸರ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತು ಇನ್ನೊಂದು ಮುಖ್ಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಸುಮಾರು ಆರ್ನೂರಷ್ಟು ಮಳಿಗೆಗಳಿರ್ತವೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಇಪ್ಪತ್ತಾರು ಸಂಶೋಧನಾ ಕೇಂದ್ರದ ಮಳಿಗೆಗಳು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇರ್ತದೆ. ಆಮೇಲೆ ರೈತರಿಗೆ ಏನಾದರೂ ಸಲಹೆ ಸೂಚನೆಗಳಿದ್ದರೆ ಅಲ್ಲಿ ವಿಜ್ಞಾನಿಗಳು ಇರ್ತಾರೆ. ತಮ್ಮ ಸಮಸ್ಯೆಗಳು ಏನು, ಯಾವ ಬೆಳೆಗಳಲ್ಲಿ ಯಾವ ರೀತಿ ಸಮಸ್ಯೆಗಳು ಅದಾವ ಅನ್ನೋದನ್ನ ತಾವು ಪಟ್ಟಿ ಮಾಡಿಕೊಂಡು ಬಂದು ಆ ವಿಜ್ಞಾನಿಗಳ ಜೊತೆಗೆ ಸಂಪರ್ಕ ಮಾಡಿ ತಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳ್ರಿ. ಆಮೇಲೆ ಕೃಷಿಯಲ್ಲಿ ಸಾಕಷ್ಟು ಯಾಂತ್ರೀಕರಣ ಇರೋದ್ರಿಂದ ಯಂತ್ರಗಳು ಬಹಳಷ್ಟು ಮಳಿಗೆಗಳಿರ್ತಾವೆ, ಯಂತ್ರಗಳನ್ನ ಪ್ರದರ್ಶನ ಮಾಡುವಂತ ಮಳಿಗೆಗಳು ಇರ್ತಾವ. ಆ ಯಂತ್ರಗಳನ್ನು ನೀವು ನೇರವಾಗಿ ಯಂತ್ರಗಳ ಮಳಿಗೆ ಎಲ್ಲಿದಾವ ಅವುಗಳನ್ನ ನೋಡ್ಲಿಕ್ಕೂ ಕೂಡ ಹೋಗ್ಬೋದು. ಈಗ ಆರ್ನೂರು ಮಳಿಗೆಗಳನ್ನ ಎಲ್ಲದೂ ನೋಡ್ತಾನೆ ಅಂದ್ರೆ ಸಾಧ್ಯ ಇಲ್ಲ. ನಿಮಗೆ ಕೃಷಿ ಮೇಳದಲ್ಲಿ ಮುಖ್ಯವಾಗಿ ಎದರಿಂದ ಜ್ಞಾನ ನಿಮಗೆ ಬೇಕಾಗಿದೆ, ಯಾವ ಮಳಿಗೆಗಳನ್ನು ನೀವು ನೋಡಬೇಕಾಗಿದೆ, ಪರಿಕರಗಳ ಮಳಿಗೆಗಳನ್ನು ನೋಡಬೇಕು, ಯಂತ್ರೋಪಕರಣಗಳ ಮಳಿಗೆಗಳನ್ನು ನೋಡಬೇಕು, ಅಥವಾ ವಿಶ್ವವಿದ್ಯಾಲಯದ ವಿಜ್ಞಾನಿಗಳ ಜೊತೆ ಸಂಪರ್ಕ ಮಾಡಿ ತಮ್ಮ ಪರಿ ಸಮಸ್ಯೆಗಳ ಪರಿಹಾರ ಮಾಡ್ಕೋಬೇಕು. ಹೀಗೆ ಸ್ವಲ್ಪ ಮುಂದಾಲೋಚನೆ ಮಾಡಿಕೊಂಡು ಬಂದರೆ ನೇರವಾಗಿ ನೀವು ಅಲ್ಲಿಗೆ ಹೋಗಿ ಜ್ಞಾನವನ್ನು ಪಡೆದುಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊಂಡು.
ಸರ್, ಇದುವರೆಗೆ ನೀವು ಸೆಪ್ಟೆಂಬರ್ ಹದಿಮೂರರಿಂದ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಆವರಣದಲ್ಲಿ ನಡೆಯಲಿರುವ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಕುರಿತಾಗಿ ನಮ್ಮ ರೈತ ಬಾಂಧವರಿಗೆ ಉಪಯುಕ್ತವಾದ ಮಾಹಿತಿಗಳನ್ನ ಕೊಟ್ಟಿದ್ದೀರಿ. ಧನ್ಯವಾದಗಳು.
ಧನ್ಯವಾದಗಳು.